Hi viewer, welcome to JK Tech Kannada YouTube channel. In this video I shared Realme 12 mobile features ಬರಲಿದೆ ಹೊಸ realme 12 smartphone. ಕ್ಯಾಮೆರಾದಲ್ಲಿರಲಿದೆ ಅಚ್ಚರಿಯ ಫೀಚರ್ಸ್. ರಿಯಲ್ಮಿ ಕಂಪೆನಿ ಹೊಸ realme 12 ಸ್ಮಾರ್ಟ್ಫೋನ್ನಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಸದ್ಯ ಈ ಸ್ಮಾರ್ಟ್ಫೋನ್ನ ಫೀಚರ್ಸ್ಗಳನ್ನು ಆನ್ಲೈನ್ನಲ್ಲಿ ಕಾಣಿಸಿಕೊಂಡಿದೆ. ಈ ಮೂಲಕ ಹೊಸ ಸಂಚಲನ ಕ್ರಿಯೇಟ್ ಆಗಿದ್ದು, smartphone ಪ್ರಿಯರ ಗಮನ ಸೆಳೆದಿದೆ. Please subscribe, press bell icon, select all notifications. Let continue video. Realme 12. ಇನ್ನು ಈ smartphone ಮೀಡಿಯಾಟೆಕ್ ಡೈಮೆನ್ಸಿಟಿ 7050 ಸೋಕ್ ಪ್ರೊಸೆಸರ್ನಲ್ಲಿ ಬರಲಿದೆ. ಹೌದು, realme 12 smartphone features ಆನ್ಲೈನ್ನಲ್ಲಿ ಕಾಣಿಸಿಕೊಂಡಿದೆ. ಈ smartphone 6.7 ಇಂಚಿನ FHD ಸಂಕಲನ ಅಮೋಲೆಡ್ ಡಿಸ್ಪ್ಲೇ ಆಯ್ಕೆಯಲ್ಲಿ ಬರಲಿದೆ ಎನ್ನಲಾಗಿದೆ. ಇನ್ನು ಫೋನ್ ಟ್ರಿಪಲ್ ರಿಯರ್ ಕ್ಯಾಮೆರಾ ಆಯ್ಕೆಯಲ್ಲಿ ಬರಲಿದೆ. ಇದರಲ್ಲಿ ಮುಖ್ಯ ಕ್ಯಾಮೆರಾ 50 MP sensor ಇರಲಿದೆ ಎನ್ನಲಾಗಿದೆ. ಜೊತೆಗೆ 5000 ಮಿಲಿಯಾಂಪಿಯರ್ ಹವರ್ ಸಾಮರ್ಥ್ಯದ ಬ್ಯಾಟರಿಯನ್ನು ಒಳಗೊಂಡಿರಲಿದೆ. ಹಾಗಾದ್ರೆ ಹೊಸ smartphone ಯಾವೆಲ್ಲಾ features ಹೊಂದಿರಲಿದೆ ಅನ್ನೋದನ್ನ ಈ ಲೇಖನದಲ್ಲಿ ತಿಳಿಸಿಕೊಡ್ತೀವಿ, ಓದಿರಿ. realme 12 ಡಿಸ್ಪ್ಲೇ ರಚನೆ ಸಾಧ್ಯತೆ. realme 12 smartphone 6.7 ಇಂಚಿನ ಫುಲ್ HD+ ಡಿಸ್ಪ್ಲೇಯನ್ನು ಹೊಂದಿರಲಿದೆ. ಈ ಡಿಸ್ಪ್ಲೇಯು 2400 ಗುಣಿಸು 1080 ಪಿಕ್ಸೆಲ್ ಸ್ಕ್ರೀನ್ ರೆಸಲ್ಯೂಷನ್ ಸಾಮರ್ಥ್ಯದಲ್ಲಿರಲಿದೆ. ಇದು 1500ರಿಂದ 1 ಸ್ಕ್ರೀನ್ ಕಾಂಟ್ರಾಸ್ಟ್, 400 ನಿಟ್ ಬ್ರೈಟ್ನೆಸ್ ಹಾಗೂ 120 ಹರ್ಟ್ಜ್ ರಿಫ್ರೆಶ್ ರೇಟನ್ನು ಹೊಂದಿರಲಿದೆ. ಜೊತೆಗೆ 360 ಹರ್ಟ್ಜ್ ಟಚ್ ಸ್ಯಾಂಪ್ಲಿಂಗ್ ರೇಟ್ನಲ್ಲಿರಲಿದೆ. realme 12 ಪ್ರೊಸೆಸರ್ ನಿರೀಕ್ಷೆ. Realme 12 smartphone MediaTek Dimensity 7050 SoC ಪ್ರೊಸೆಸರ್ನಲ್ಲಿ ಕಾರ್ಯನಿರ್ವಹಿಸಲಿದೆ. ಇದು ಆಂಡ್ರಾಯ್ಡ್ 14 ಬೆಂಬಲದೊಂದಿಗೆ ಕಾರ್ಯನಿರ್ವಹಿಸಲಿದೆ. ಇದು 6 GB RAM ಮತ್ತು 128 GB, 8 GB RAM ಮತ್ತು 256 GB ಹಾಗೂ 12 GB RAM ಮತ್ತು 512 GB inter storage ಆಯ್ಕೆಯಲ್ಲಿ ಬರಲಿದೆ.
ಈ ಫೋನ್ ಮೆಮೊರಿ ಕಾರ್ಡ್ ಮೂಲಕ ಸಂಗ್ರಹ ಸಾಮರ್ಥ್ಯವನ್ನು ವಿಸ್ತರಿಸುವುದಕ್ಕೆ ಕೂಡ ಅವಕಾಶವನ್ನು ನೀಡಲಿದೆ. Realme 12 smartphone triple rear camera ಸೆಟಪ್ನೊಂದಿಗೆ entry ನೀಡಿದೆ. ಇದರಲ್ಲಿ ಮುಖ್ಯ ಕ್ಯಾಮೆರಾ 50 ಮೆಗಾಪಿಕ್ಸೆಲ್ ಸೆನ್ಸಾರ್, ಎರಡನೇ ಕ್ಯಾಮೆರಾ 8 ಮೆಗಾಪಿಕ್ಸೆಲ್ ಅಲ್ಟ್ರಾವೈಡ್ ಲೆನ್ಸ್ ಮತ್ತು ಮೂರನೇ ಕ್ಯಾಮೆರಾ 2 ಮೆಗಾಪಿಕ್ಸೆಲ್ ಮ್ಯಾಕ್ರೋ ಲೆನ್ಸ್ನೊಂದಿಗೆ ಬರಲಿದೆ. ಇದಲ್ಲದೆ 16 ಮೆಗಾಪಿಕ್ಸೆಲ್ ಸೆನ್ಸಾರ್ ಸಾಮರ್ಥ್ಯದ ಸೆಲ್ಫಿ ಕ್ಯಾಮೆರಾವನ್ನು ಸಹ ಹೊಂದಿರಲಿದೆ ಎಂದು ವರದಿಯಾಗಿದೆ. Realme 12 ಬ್ಯಾಟರಿ ಮತ್ತು ಇತರೆ ಸೌಲಭ್ಯ. Realme 12 smartphone 5000 ಮಿಲಿಯಾಂಪಿಯರ್ ಹವರ್ ಸಾಮರ್ಥ್ಯದ ಬ್ಯಾಟರಿಯನ್ನು ಹೊಂದಿದೆ. ಇದು 67 W ವೇಗದ ಚಾರ್ಜಿಂಗ್ ಬೆಂಬಲಿಸಲಿದೆ. ಇನ್ನು ಕನೆಕ್ಟಿವಿಟಿ ಆಯ್ಕೆಗಳಲ್ಲಿ ಡ್ಯುಯಲ್ 4G VoLTE, Wi-Fi 6802.11 X, 2 4 GiGHertz ಸಂಕಲನ 5 GiGHertz, Bluetooth 5.3, dual frequency GPS, GLONASS, Baidu ಹಾಗೂ ಇನ್ ಡಿಸ್ಪ್ಲೇ ಫಿಂಗರ್ಪ್ರಿಂಟ್ ಸೆನ್ಸಾರ್ ಸಹ ಪಡೆದಿದೆ. Realme 12 ಬೆಲೆ ಮತ್ತು ಲಭ್ಯತೆ. Realme 12 smartphone ಮುಂದಿನ ತಿಂಗಳು ಮೊದಲಿಗೆ ಚೀನಾದಲ್ಲಿ ಬಿಡುಗಡೆ ಆಗುವ ನಿರೀಕ್ಷೆಯಿದೆ. ನಂತರದ ದಿನಗಳಲ್ಲಿ ಭಾರತ ಸೇರಿದಂತೆ ಇತರ ಮಾರುಕಟ್ಟೆಗಳಲ್ಲಿ ಫೋನ್ ಬಿಡುಗಡೆಯಾಗಲಿದೆ ಎಂದು ನಾವು ನಿರೀಕ್ಷಿಸಬಹುದಾಗಿದೆ. ಸದ್ಯ ಈ smartphone ನ ಫೀಚರ್ಸ್ಗಳನ್ನು ಗಮನಿಸಿದರೆ ಇದು ಮಧ್ಯಮ ಶ್ರೇಣಿಯ ಬೆಲೆ ವಿಭಾಗದಲ್ಲಿ ಬರಬಹುದು ಎಂದು ಅಂದಾಜಿಸಲಾಗಿದೆ. ಇದರ ಕಲರ್ ಆಯ್ಕೆಗಳ ಬಗ್ಗೆ ಯಾವುದೇ ಮಾಹಿತಿ ಬಹಿರಂಗವಾಗಿಲ್ಲ. Thank you for watching video. Like, share, comment, subscribe. See all next video. Bye. ಕೈ ಬೀಸುತ್ತಿರುವುದು.